ಮಂಗಳೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಪದ್ಮರಾಜ್ ಆರ್ ಪೂಜಾರಿ ಅವರು ನಾಮಪತ್ರ ಸಲ್ಲಿಸ್ತಕ್ಕಂಥ ವಿಷಯವನ್ನು ಮಾಧ್ಯಮದ ಮೂಲಕ ನಮ್ಮ ಜನತೆಗೆ ಮತ್ತು ಸಮಸ್ತ ಕಾರ್ಯಕರ್ತರಿಗೆ ತಿಳಿಪಡಿಸ್ತಕ್ಕಂಥ ಒಂದು ಪತ್ರಿಕಾಗೋಷ್ಠಿಯನ್ನು ತಮ್ಮನ್ನೆಲ್ಲ ಪ್ರೀತಿಯಿಂದ ಆಮಂತ್ರಣ ಮಾಡಿದ್ದೇವೆ. ಸನ್ಮಾನ್ಯ ಪದ್ಮರಾಜ್ ಅವರು ನಮ್ಮೆಲ್ಲರ ಒಮ್ಮತದ ಅಭಿಪ್ರಾಯವನ್ನು ಕ್ರೋಢೀಕರಿಸಿ ಈ ಒಂದು ಕ್ಷೇತ್ರಕ್ಕೆ ಅಭ್ಯರ್ಥಿನಾಗಿ ಆಯ್ಕೆ ಮಾಡಿದ್ದಾರೆ. ಈಗಾಗಲೇ ನಾವು ಒಂದು ಸುತ್ತಿನ ಅಂದರೆ ಎಲ್ಲ ಬ್ಲಾಕ್ಗೆ ಭೇಟಿ ಕೊಟ್ಟು ಕಾರ್ಯಕರ್ತರನ್ನು ಭೇಟಿ ಆಗ್ತಕ್ಕಂಥ ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ಇನ್ನೊಂದು ದಿವಸದಲ್ಲಿ ಈ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ನಮ್ಮ ನಾಮಪತ್ರ ಸಲ್ಲಿಕೆಯ ದಿನಾಂಕ ಇದೇ ತಿಂಗಳ ಮೂರನೇ ತಾರೀಕು ಮೂರು ನಾಲ್ಕು ಎರಡು ಸಾವಿರ ಇಪ್ಪತ್ತ್ನಾಲ್ಕನೇ ಬುಧವಾರದ ದಿವಸ ಈ ನಾಮಪತ್ರ ಸಲ್ಲಿಕೆಯ ದಿನಾಂಕ ಇದೆ. ಬೆಳಿಗ್ಗೆ ಈ ಜಿಲ್ಲೆ ಅನೇಕ ಜಾತಿ, ಧರ್ಮ, ಭಾಷೆಯವರು ದೊಡ್ಡ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಒಂದು ಜಿಲ್ಲೆ. ಕುದ್ರೋಳಿ ದೇವಸ್ಥಾನದಿಂದ ಪದ್ಮರಾಜರ ನಾಮಪತ್ರ ಸಲ್ಲಿಕೆಯ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಅದಕ್ಕಿಂತ ಪೂರ್ವದಲ್ಲಿ ಚರ್ಚಿಗೆ ಭೇಟಿಯನ್ನು ಕೊಟ್ಟು ಕುದ್ರೋಳಿಯಲ್ಲಿ ಮಸೀದಿಗೆ ಭೇಟಿಯನ್ನು ಕೊಟ್ಟು ಕುದ್ರೋಳಿ ದೇವಸ್ಥಾನದಿಂದ ಈ ಒಂದು ಮೆರವಣಿಗೆ ಪ್ರಾರಂಭ ಆಗುತ್ತೆ. ಎಲ್ಲ ಧರ್ಮದ ದೇವರುಗಳನ್ನು ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಒಂದು ಮೆರವಣಿಗೆ ಕುದ್ರೋಳಿ ದೇವಸ್ಥಾನದಿಂದ ಪ್ರಾರಂಭ ಆಗುತ್ತೆ. ಕುದ್ರೋಳಿಯಿಂದ ಪ್ರಾರಂಭ ಆದಂಥ ಈ ಒಂದು ನಾಮಪತ್ರ ಸಲ್ಲಿಕೆ ಮೆರವಣಿಗೆ ಆಲಕ್ಕೆಯಾಗಿ ನ್ಯೂ ಚಿತ್ರ ಥಿಯೇಟರ್ನ ದಾರಿಯಾಗಿ ಉಷಾಕಿರಣ್ ಹೋಟೆಲ್ನ ಹತ್ತಿರದ ಎಡಕ್ಕೆ ತಿರುಗಿ ಟೆಂಪಲ್ ಸ್ಕ್ವೇರ್ನಲ್ಲಿ ಬಂದು G S G H S cross ರೋಡ್ಗೆ ಬಲಕ್ಕೆ ತಿರುಗಿ ಗಣಪತಿ ಹೈಸ್ಕೂಲಿನ ರಸ್ತೆಯಾಗಿ ಹಳೆಯ ಐಡಲ್ ಪಾರ್ಲರ್ನ ಹತ್ತಿರದಿಂದ ಮಂಗಳೂರು ಯೂನಿವರ್ಸಿಟಿ ಕಾಲೇಜಿನ ಮುಂಭಾಗದಿಂದ ಈ ರಸ್ತೆ ಕ್ಲಾಕ್ ಟವರ್ನ ಕಡೆಯಿಂದ ಟೌನ್ ಹಾಲ್ ರೋಡ್ನ ಮೂಲಕ ಎ ಬಿ ಶೆಟ್ಟಿ ಸರ್ಕಲ್ಗೆ ಬರ್ತದೆ. ಸರ್ಕಲ್ನಿಂದ ನಮಗೆ ಕಾನೂನಾತ್ಮಕವಾಗಿ ನೂರು ಮೀಟರ್ನಿಂದ ಒಳಗಡೆ ನಾವು ಇರಬೇಕಾಗಿದ್ದರಿಂದಾಗಿ ಪ್ರೊಸೆಷನ್ ಅದು ಎ ಬಿ ಶೆಟ್ಟಿ ಸರ್ಕಲ್ಗೆ ಸಮಾಪ್ತಿ ಆಗ್ತದೆ. ಆನಂತರ ನಿಗದಿತ ಸಮಯಕ್ಕೆ ನಾವು ತಲುಪಬೇಕಾದ ಒಂದು ಅಗತ್ಯ ಇರುವುದರಿಂದ ನಾವು ಮಾನ ನಾಮಪತ್ರ ಸಲ್ಲಿಕೆ ಸಮಯ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆಯ ಒಳಗಡೆ, ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗಡೆ ಇರುವುದರಿಂದಾಗಿ ಆ ನಿಗದಿತ ಸಮಯಕ್ಕೆ ಸರಿಯಾಗಿ ನಾವು ನಮ್ಮ ಚುನಾವಣಾ ಸೂಚನೆಯ ಪ್ರಕಾರ ಎಷ್ಟು ಜನ ಹೋಗಿ ನಾಮಪತ್ರ ಸಲ್ಲಿಕೆ ಮಾಡಬೇಕು ಅವರೆಲ್ಲ ಅಷ್ಟೇ ಜನ ಶಿಸ್ತಿನಿಂದ ಅದರಲ್ಲಿ ನಾವು ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮವನ್ನು ನಾವು ಮುಗಿಸ್ತೇವೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ನಮ್ಮ ಪಕ್ಷದ ಜಿಲ್ಲೆಯ ಎಲ್ಲ ಭಾಗದಿಂದ ದೊಡ್ಡ ಸಂಖ್ಯೆಯಲ್ಲಿ ಈ ಒಂದು ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಮತ್ತು ಹೆಚ್ಚಿನ ಜಿಲ್ಲೆಯ ಎಲ್ಲ ನಮ್ಮ ಪಕ್ಷದ ಅಭಿಮಾನಿಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಈ ಒಂದು ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮವನ್ನು ಕೂಡ ನೀವು ನಮಗೆ ಸಂಪೂರ್ಣವಾದ ಬೆಂಬಲ ಸಹಕಾರವನ್ನು ಜನತೆ ನೀಡಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕುದ್ರೋಳಿ ದೇವಸ್ಥಾನದಿಂದ ನಾವು ಪ್ರೊಸೆಷನ್ ಪ್ರಾರಂಭ ಮಾಡಬೇಕಾದ್ರೆ ಅಲ್ಲಿ ಕೂಡ ಚುನಾವಣಾ ನಿರ್ದೇಶನದ ಪ್ರಕಾರ ಅವರ ನಿರ್ದೇಶನವನ್ನು ಪಾಲಿಸಿಕೊಂಡು ಎಷ್ಟು ದೂರದಿಂದ ನಾವು ಟೆಂಪಲ್ನಿಂದ ನಾವು ಹೊರಡಬೇಕು ಅಷ್ಟೇ ದೂರದಿಂದ ನಾವು ಅಲ್ಲಿ ಹೊರಟು ಈ ಒಂದು ಪ್ರೊಸೆಷನ್ನನ್ನು ಪ್ರಾರಂಭ ಮಾಡ್ತೀವಿ. ಮತ್ತು ಅತ್ಯಂತ ಶಿಸ್ತುಬದ್ಧವಾಗಿ ನಮ್ಮ ಪ್ರೊಸೆಷನ್ ಶುರುವಾಗುತ್ತೆ. ಚುನಾವಣೆಯ ಸೂಚನೆ ಪ್ರಕಾರ ನಾವು ಎಷ್ಟು ದೂರದಲ್ಲಿ ನಮ್ಮ ನಾಮಪತ್ರ ಸಲ್ಲಿಕೆಯ ಕೇಂದ್ರದಿಂದ ಇರಬೇಕು ಅದಕ್ಕೆ ಕೂಡ ನಿಯಮ ಪಾಲನೆಯ ಮೂಲಕ ಅದನ್ನು ಪಾಲಿಸಿಕೊಂಡು ಶಿಸ್ತುಬದ್ಧವಾಗಿ ಈ ಒಂದು ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ರಮ ಮಾಡ್ತೀವಿ. ಮತ್ತು ನಿಮ್ಮಲ್ಲಿ ನನ್ನಲ್ಲಿ ಪ್ರಶ್ನೆ, ಸಾರಿ, ಕ್ಷಮಿ ಕ್ಷಮಿಸಬೇಕು, ನಾ ನಾ ಅಲ್ಲ, ನೀವು ಒಪ್ಕೊಳ್ತೀರಾ ಅಂತ ಹೇಳೋದು ನಾವು ನಾನೊಂದು ಸಣ್ಣ ಪ್ರಶ್ನೆಯನ್ನು ಕೇಳೋದು. ನಾನು ಹೇಳ್ತೇನೆ, ಈಗ ನಂಬರ್ ಒನ್ ಸಂಸದರಾಗಿದ್ದಂಥ ನಳಿನ್ ಕುಮಾರ್ ಕಟೀಲ್ ಅವರು ಇವತ್ತು ಉತ್ತಮವಾಗಿ ಕೆಲಸ ಮಾಡಿದರೆ ಅದರ ಕ್ರೆಡಿಟ್ ಬಿ ಜೆ ಪಿ ಪಕ್ಷಕ್ಕೆ ಹೋಗ್ತದೆ ಅಲ್ವಾ? ಆ ಕ್ರೆಡಿಟನ್ನು ಒಳ್ಳೆ ಕೆಲಸ ಆಗಿದ್ದರೆ ಆ ಕ್ರೆಡಿಟ್ ಉಪಯೋಗಿಸ್ಕೊಳ್ಬೇಕಿತ್ತು. ಅದರ ಬದಲಾಗಿ ಅವರು ಕೆಲಸ ಮಾಡಿಲ್ಲ ಅಂತ ಹೇಳೋ ತೀರ್ಮಾನವನ್ನು ಬಿ ಜೆ ಪಿ ಪಕ್ಷವೇ ಮಾಡಿದೆ, ನಾವೇನು ಮಾಡಿದಿಲ್ಲ. ಯಾಕೆಂದರೆ ಅವರು ಅವರು ಸರಿಯಾದ ಅಭ್ಯರ್ಥಿ ಅಲ್ಲ ನಮಗೆ ಅಂತ, ಅದಕ್ಕಾಗಿ ನಾವು ಬದಲಾಯಿಸ್ತೇವೆ ಬದಲಾಯಿಸ್ತೇವೆ. ಬದಲಾವಣೆ ನಂಬರ್ ಒನ್ ಲೋಕಸಭಾ ಬದಲಾಯಿಸಬೇಕಾದ್ರೆ ಅವರಲ್ಲಿದ್ದಂಥ ನ್ಯೂನತೆ ಏನು ಅಂತ ಹೇಳೋದನ್ನು ಬಿ ಜೆ ಪಿ ಪಕ್ಷ ನಮಗೆ ಹೇಳಬೇಕು. ಅದನ್ನು ನಮ್ಮ ನಮ್ಮ ಗಮನಕ್ಕೆ ಬಂದಾಗೆ ಲೋಕಸಭಾ ಅಭ್ಯರ್ಥಿಯಾಗಿ ಲೋಕಸಭೆಗೆ ಆಯ್ಕೆಯಾದಂಥ ನಳಿನ್ ಕುಮಾರ್ ಕಟೀಲ್ ಅವರು ಕೆಲಸ ಮಾಡಿಲ್ಲ ಅಂತೇಳಿ ಸ್ವಪಕ್ಷದವರಿಗೆ ಅವರ ಮೇಲೆ ಅಸಮಾಧಾನ ಇದೆ ಅಂತೇಳಿ ನಾವು ತಿಳ್ಕೊಂಡಿದ್ದೇವೆ. ಅದಕ್ಕಾಗಿ ಅವರ ಹೈಕಮಾಂಡ್ ಕೂಡ ಅದನ್ನು ಪುಷ್ಟೀಕರಿಸಿದೆ ಅಂತ ಹೇಳ್ತಕ್ಕಂಥ ಈ ಒಂದು ಬದಲಾವಣೆಯಿಂದ ನಮ್ಗೆ ಗೊತ್ತಾಗುತ್ತೆ. ಧನ್ಯವಾದಗಳು.
ಈಗ ಈಗ ಈ ಪದ್ಮರಾಜ್.